ಸಿಲಿಂಡರ್ ಸ್ಫೋಟ ಭಡಂಗ್ ಫ್ಯಾಕ್ಟರಿ ಧ್ವಂಸ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದ ಕಂಟಿ ಬಸವೇಶ್ವರ ಹತ್ತಿರ ಇರುವ ಬಡಂಗ್ ಫ್ಯಾಕ್ಟರಿ ಮಧ್ಯರಾತ್ರಿ ಒಂದು ಗಂಟೆಗೆ ಸಿಲಿಂಡರ್ ಸ್ಫೋಟ ಗೋಕಾಕ್ ಬಡಂಗ್ ಫ್ಯಾಕ್ಟರಿ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಬೆಂಕಿ ಆರಿಸಲು ಅಗ್ನಿಶಾಮಕ ದಳದ ಸಿಬ್ಬಂದಿ ಹರಸಾಹಸ ಪಟ್ಟರು. ಗೋಕಾಕ್ ಬಡಂಗ್ ಫ್ಯಾಕ್ಟರಿ ಮಹಮ್ಮದ್ ಹುಸೇನ್ ಸಾಬ್ ಗೋಕಾಕ್ನವರಿಗೆ ಸೇರಿದ್ದು. ಸಿಲಿಂಡರ್ ಸ್ಫೋಟದ ಅಗ್ನಿ ಅವಘಡಕ್ಕೆ ಸುಮಾರು ಐವತ್ತು ಲಕ್ಷ ಬೆಲೆ ಬಾಳುವ ವಸ್ತುಗಳು ಹಾನಿಗೀಡಾಗಿವೆ. ಗೋಕಾಕ್ ಬಡಂಗ್ ಫ್ಯಾಕ್ಟರಿಯಲ್ಲಿ ಕಾರ್ಮಿಕರಿಗೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸಿಲಿಂಡರ್ ಸ್ಫೋಟ ಅಗ್ನಿ ಅವಘಡ ಕುರಿತು ತೇರದಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಈ ಅಗ್ನಿ ದುರಂತಕ್ಕೆ ಮತ್ತೇನು ಕಾರಣ ಎಂಬುದರ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ವರದಿ ಸಂತೋಷ್ ಹೊಸಮನಿ.
Mohammed Ali Hussain Sab Gokak sweet factory Badang factory ಮಾಲ್ರಿ ಇದು. ಮತ್ತು ರಾತ್ರಿ ಒಂದು ಗಂಟೆಗೆ ನಮಗೆ ಅಗಲ್ ಮಗನ ಮನ್ಯಾನವ್ರು ಫೋನ್ ಹಚ್ಚರು, ನಿಮಗೆ ಫ್ಯಾಕ್ಟ್ರಿಯಾಗ ಉರಿ ಹತ್ತೈತೆ ಅಂತ ಹೇಳಿ. ಆಮೇಲೆ ಬರೋಟಿಗೆ ಎರಡು ಮೂರು ಗ್ಯಾಸ್ ಇದ್ದುರವ, ಕಮರ್ಷಿಯಲ್ ಗ್ಯಾಸ ಎರಡು ಮೂರು ಒಡೆದಿದ್ದುರವ. ಒಡೆಯನ ಫೈರ್ ಗ್ರೇದಾಗ ಫೋನ್ ಹಚ್ಚಿದ್ವು, ಅವ್ರು ಬಂದು ಎಲ್ಲ ಅವ್ರಿಗೆ ಅದು ಹಚ್ಚ ಹಚ್ಚಿದ ಅವ್ರಿಗೆ ಆರಿಸಿ ಹೋಗ್ಯಾರ ಅವ್ರು. ನುಕ್ಸಾನ್ ಅಂಕಿ ಭಾಳ ಆಗೈತೆ. ಮಷಿನ ಮಷಿನರಿ ಇಲ್ಲಂದ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ಮಷಿನರಿ ಇತ್ತು. ಆಮೇಲೆ ಒಂದು ಹತ್ತು ಲಕ್ಷ ರೂಪಾಯ್ದ ರಾ ಮಟೀರಿಯಲ್ ಇತ್ತು ರೀ. ಟೋಟಲ್ ಒಂದು ಅರವತ್ತು ಅರವತ್ತೈದು ಲಕ್ಷ ರೂಪಾಯಿದ ಮಾಲ್ ನುಕ್ಸಾನ್ ಆಗೈತೆ ನಮ್ಗೆ.
ನಿಮ್ಗೆ ಯಾರ ಮ್ಯಾಗೇನು ಸಂಶಯ ಐತೇನು?
ಯಾರ ಮ್ಯಾಗೇನು ಸಂಶಯ ಇಲ್ಲ ರೀ. ಗ್ಯಾಸ್ದ ಪ್ರಾಬ್ಲಮ್ ಅನ್ಸೈತೆ ನಮಗೆ. ಕರೆಂಟ್ ಸರ್ಕ್ಯೂಟ್ ಅಂತೂ ಆಗಿಲ್ಲ ರೀ. ಗ್ಯಾಸಿಂದ ಪ್ರಾಬ್ಲಮ್ ಅನ್ಸೈತೆ ನಮಗೆ. ಯಾರ ಮ್ಯಾಗ ಏನು ಸಂಶಯ ಇಲ್ಲ ರೀ.